ಇಲ್ಲುಂಟಲ್ಲ ಇದು.
ನಮಸ್ಕಾರ.
ಬೂರಿ.
ಎಲ್ಲ ಬಂದಿದ್ದಾರೆ. Welcome back to my YouTube channel. Yes, ಈ ಒಂದು ಬರ್ತಡೇ ಅಂತೆ. ಸೊ ಆ ಒಂದು ಡೆಕೋರೇಷನ್ ಎಲ್ಲ ಆಗ್ತಾ ಇದೆ. ಮೊದಲು ಫ್ರೀ ಇರ್ತಾ ಇತ್ತು ನಾನು ಡೆಕೋರೇಷನ್ ಮಾಡೋಕ್ಕೆ. ಹಾಗಾಗಿ ಒಳ್ಳೆ ಹೆವಿ ಡೆಕೋರೇಷನ್ ಮಾಡ್ತಿದ್ದೆ ಮೊದಲು. ಇವಾಗ ಅಷ್ಟು ಪೇಷನ್ಸ್ ಇಲ್ಲ, ಯಾಕಂದರೆ ಒಂಥರ ಬ್ಯುಸಿ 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 ಆಗಿಬಿಟ್ಟಿದೆ ಲೈಫು. ಸೊ ಹಾಗೆ ಅವನಿಗೆ ನಾನು ಮೊದಲೆಲ್ಲ ಆ ಥರ ಅಭ್ಯಾಸ ಮಾಡಿಸಿ ಇವಾಗ ತುಂಬ ಕಷ್ಟ ಆಗಿದೆ. ಯಾಕಂದರೆ ಇವಾಗ ನಂಗೆ ಪೇಷನ್ಸ್ ಇಲ್ಲ ಡೆಕೋರೇಷನ್ ಮಾಡುವಷ್ಟು. ಈಗ ಅವನಿಗೆ ಡೆಕೋರೇಷನ್ ಮಾಡಲಿ ಆದರೆ ಬರ್ತಡೇ ಗ್ರ್ಯಾಂಡ್ ಇಲ್ಲ ಅಂತ ಅವನೇ ಅದಕ್ಕೆ ಮಾಡ್ತಿದ್ದಾನೆ. ಹೋಗಿ ಬಲೂನ್ ತೊಗೊಂಬಂದ್ವಿ. ಯುವಾನ್, ಮನೆಯೆಲ್ಲ ಹರಡಿಸ್ಕೊಂಡು ಏನು ಮಾಡ್ತಿದ್ಯಾ?
ಪ್ಲಾನ್ ಮಾಡ್ತೆ.
ಹಾಂ, ಏನು ಪ್ಲ್ಯಾನ್? ಏನು ಮಾಡ್ತಿದ್ಯಾ?
ಫ್ರೆಂಡ್ಸ್ ಬರ್ತಾರಲ್ಲ, ಅದಕ್ಕೆ ನೀಟ್ ಇರ್ಬೇಕಂತ.
ಹಾಂ ಹಾಂ
ನೀಟ್ ಇರ್ಬೇಕಂತ.
ಹಾಂ
ನಾನು ಗುಡಿಸ್ತಾ ಇದ್ದೀನಿ ಮನೆ. ಇಷ್ಟು ಕಸ ಸಿಕ್ತು ನೋಡಿ.
ಹ್ಞೂ
ಇಲ್ಲೊಂದು ಕಸ. ಇಲ್ಲ, ಬರ್ತಡೇಗೆ ಬರ್ಬೇಕು ಎಲ್ಲರೂ.
ಹ್ಞೂ ಏನು ಕೊಡ್ತೀಯ ಅವರಿಗೆ?
ನಾನು ಅವರಿಗೆ ಎಂತ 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 ಎಲ್ಲ ಕೊಡಿಸ್ತೆ.
ಹ್ಞೂ
ಎಂತ ಬೇಕು ಅವರಿಗೆ ಅದೇ ಕೊಡಿಸ್ತೆ.
ಹ್ಞೂ
ಇದನ್ನು ಫಸ್ಟ್ ಗುಡಿಸ್ಬೇಕು.
ಹ್ಞೂ
ಆಮೇಲೆ ನೀವು ಕೇಳಿಸ್ಕೊಳ್ಳಿ ಫ್ರೆಂಡ್ಸ್, ನೀವು ಫಸ್ಟ್ ಗುಡ್ಸ್ಮೇಲೆ ಒರೆಸ್ಬೇಕು ದಿನ ಇಡೀ. ನೀವು ಒರ್ಸೋ ಫಸ್ಟ್ ಅಲ್ಲ, ನೀವು ಫಸ್ಟ್ ಗುಡಿಸ್ಬೇಕು ಒರೆಸ್ಬೇಕಂದ್ರೆ, ಆಯ್ತಾ ಫ್ರೆಂಡ್ಸ್?
ಹ್ಞೂ ಹ್ಞೂ ಅವ್ರಿಗೆ ಗೊತ್ತೇ ಇರಲಿಲ್ಲ ಗೊತ್ತಾ? ನೀ ಹೇಳಿದ್ಯಲ್ಲ, ಇವಾಗ ಗೊತ್ತಾಯ್ತು. ಪಾಪ ಅವ್ರು ಇಷ್ಟೊತ್ತು ದಿನ ಏನು ಮಾಡ್ತಿದ್ರು ಗೊತ್ತಾ? ಫಸ್ಟ್ ಒರೆಸ್ತಾ ಇದ್ರು. ಇನ್ನು ಅವ್ರು ನೀ ಹೇಳಿದ್ಯಲ್ಲ, ಇನ್ನು ಗುಡಿಸ್ತಾರೆ, ಸರಿಯಾ?
ಅವ್ರಿಗೆ ಗುಡಿಸ್ಲಿಕ್ಕೆಲ್ಲ ಗೊತ್ತಿರ್ಲಿಲ್ಲ.
ಹಾಂ, ಗೊತ್ತಿರಲಿಲ್ಲ.
ಹಿಂಗೆ ನೋಡಿ, ಇದು ಇಲ್ಲುಂಟಲ್ಲ, ಇದು ಹಿಂಗೆ ಇಟ್ಕೋಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು.
ಹಾಂ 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 ಹ್ಞೂ
ನೋಡಿ, ಈ ಕೈ ಇಲ್ಲಿ ಇಟ್ಕೊಬೇಕು, ಈ ಕೈ ಕೆಳಗೆ ಇಟ್ಕೊಬೇಕು, ಹಿಂಗೆ ಹಿಂಗೆ.
ಹ್ಞೂ ಆಮೇಲೆ
ಇದು ಈ ಕೈ ಉಂಟಲ್ಲ, ಇದು ಉಂಟಲ್ಲ, ಇದು ಇದೇ ಹಿಡ್ಸುಡಿ ತಕೊಳ್ಳಿ ಫ್ರೆಂಡ್ಸ್, ಯಾಕಂದ್ರೆ ಇದು ಚಂದ ಹಿಡ್ಸುಡಿ.
ಹ್ಞೂ ಹ್ಞೂ
ಹಿಡ್ಸುಡಿ ಇಲ್ಲಿ ಫಸ್ಟ್ ಇದು ಇಲ್ಲಿ ಇಡ್ಬೇಕು, ಇದು ಇಲ್ಲಿ ಇಡ್ಬೇಕು, ಇಲ್ಲಿ ಅಥವಾ ಇಲ್ಲಿ ಅಥವಾ ಇಲ್ಲಿ.
ಹ್ಞೂ ಹ್ಞೂ
ಈಗ ನೋಡಿ, ನಾನು ಇಲ್ಲಿ
ಪಾಪ ಅವರೆಲ್ಲ ಇಲ್ಲಿ ಬೇರೆ ಕಡೆ ಇಟ್ಕೊಂಡು ಗುಡಿಸ್ತಿದ್ರೇನೋ, ನೀನು ಹೇಳಿ ಗೊತ್ತಾಯ್ತು.
ಮಾತ್ರ ನೀವು ಸೋಪ ಹೊಡಿ ದಿನ ಗುಡಿಸ್ಬೇಕು. ನಾನು ಅಮ್ಮನಿಗೆ ದಿನ ಹೇಳ್ತೆ, ಸೋಪ್ ಹೊಡಿ ಗುಡಿಸ್ಬೇಕು, ಸೋಪ್ ಹೊಡಿ ಸೋಪ್ ಆಡಿ ಗುಡಿಸ್ಬೇಕು, ಸೋಪ್ ಆಡಿ
ಸೋಪ್ ಅಡಿಯ ಸೋಪ ಹುಡಿ ಹೇಳ್ದಾಗ ಆಯ್ತು ನೀನು.
ಸೋಪ್ ಆಡಿ ಗುಡಿಸ್ಬೇಕು, ಸೋಪ್ ಆಡಿ ಗುಡಿಸ್ಬೇಕಂತ ಹೇಳ್ತೀನಿ.
ಹ್ಞೂ ಏನ್ ಮಾಡ್ತಿದೀಯ ಯುವನ್? ಸೋಪನ್ನ ಯಾಕೆ ಈ ಕಡೆ ಮಾಡ್ತಿದ್ಯಾ? ಹಿಂದಿಂದ ಬರ್ಬೋದು ಆಮೇಲೆ. ಯಾಕೆ ಸೋಪೆಲ್ಲ ಎಳಿತಿದ್ಯಾ? ಹಾ, ಬಾ, ಒಂದು ಬರ್ತ್ಡೇ ಸಡಗರ.
ಆ್ಯಕ್ಚುಲಿ ನಾವು ನಿನ್ನೆ ತೋಟಕ್ಕೆ ಹೋಗಿದ್ವಿ, ಇವಾಗ ಬಂದಿದ್ದು. ಬಂದು ಅವನೇ ಕ್ಲೀನ್ ಮಾಡ್ತಿದ್ದಾನೆ. ಇವತ್ತು ನನ್ನ ಕೆಲಸ ಕಮ್ಮಿ ಆಯಿತು.
ಯಾಕೆ ಯುವನ್?
ಅಲ್ಲಿ ಹೋಗ್ಬೇಕಾ, ಇಲ್ಲಿಗೆ ಹೋಗ್ಬೇಕಾ? ಹ?
ಅಲ್ಲ, ಅಲ್ಲೇ ಇರ್ತಿತ್ತಲ್ಲ, ಯಾಕೆ ತೆಗಿತಿದ್ದಿ?
ಅಲ್ಲಿ ಯಾಕೆ?
ಹಾ.
ಅಲ್ಲಿ ಹಚ್ಚಿದ್ದೀನಿ. ನಾನು ಇಲ್ಲೇ ಇದ್ದೀನಿ.
ನೋಡಿ, ನಾನು ಲಾಸ್ಟ್ ಟೈಮ್ ಎಲ್ಲ ಮಾಡಿದ್ದು ನೆನ್ಪಿಟ್ಕೊಂಡು ಅವ್ನು ಮಾಡ್ತಿದ್ದಾನೆ ಈಗ. ಸೋಪನ್ನೆಲ್ಲ ಆಚೆ ಇಡ್ತಾ ಇದ್ದಾನೆ. ಡೆಕೋರೇಷನ್ ಯಾರು ಮಾಡೋದು? ಡೆಕೋರೇಷನ್ ಅಬ್ಬಾ, ನನಗಂತಿನ್ನು ನೋಡಿ ರೆಡಿ ಆಗ್ಬಿಟ್ಟಿದ್ದು ನನ್ನ ಮಗ. ನನಗೇನು ಕೆಲಸನೇ ಇಲ್ಲ ಇನ್ನು. ಹಾ ಬಾಬಾ, ನಾನು ಮೊದಲು ಹಾಗೆ ಮಾಡ್ತಿದ್ದೆ, ಇಲ್ಲೆಲ್ಲ ಫುಲ್ ಡೆಕೋರೇಷನ್ ಮಾಡ್ಲಿಕ್ಕೆ ಜಾಗ ಬೇಕು ಅಂತ ಅದೆಲ್ಲ ಆಚೆ ಇಡ್ತಾ ಇದ್ದೆ. ನೆನ್ಪಿಟ್ಕೊಂಡು ಮಾಡ್ತಿದ್ದಾನೆ.
ದೊಡ್ಡವ್ರು ಏನು ಮಾಡ್ತಾರೆ ಅದನ್ನು ಮಕ್ಕಳು ಫಾಲೋ ಮಾಡ್ತಾರಂತ ಹೇಳೋದಕ್ಕೆ ಇದೇ ದೊಡ್ಡ ಉದಾಹರಣೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಮಾಡಿದ್ದನ್ನು ಹೇಗೆ ಒಂದು ಒಂದು ಮಿಸ್ ಮಾಡದೆ ಮಾಡ್ತಿದ್ದಾನೆ.
ಏನು?
Happy birthday to you all. Happy birthday to you all. Happy birthday to you all. Maharaja ki jai.
ಏನಾಯ್ತು?
उल्लू बनाया, बड़ा मजा आया. उल्लू बनाया, बड़ा मजा आया.
ನಾಟಕ ಮಾಡ್ತೀಯಾ?
बड़ा मजा आया.
ಇದು ಯಾರು ಮಾಡಿದ್ದು ಈ ತರ ಹೋಟೆಲ್ ಲುಕ್ ಮಾಡಿದ್ದು? ಹೋಟೆಲ್ ತರ ಯಾರು ಮಾಡಿದ್ದು?
ನಾನು.
ಚೆನ್ನಾಗಿ ಮಾಡಿದ್ಯಾ?
Thank you.
Very good.
ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಸ್, ರೆಡಿ ಆಯಿತು. ಯುವಾನ್ ಈಗ ಹೋಗಿ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡ್ ಬರ್ತಿದ್ದಾನೆ. ಎಸ್, ಫುಡ್ ಎಲ್ಲ ರೆಡಿ ಮಾಡಿದ್ದೀನಿ. ಮನೇಲೇ ಮಾಡಿದ್ದು, ವೆಜ್. ಇವನಿಗೆ ವೆಜ್ ಇಷ್ಟ, ಹಾಗೆ ವೆಜ್. ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ ಯುವಾನ್ದು.
ಹಾಯ್, ಇವತ್ತು ನನ್ನ ಬರ್ತಡೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ.
ಇನ್ನು ಬರುವ.
ಫುಲ್ ಮಜಾ, ಮಜಾನೇ ಮಜಾ. ಬನ್ನಿ.
ತಕೋ.
ಆಂಟಿ, ಇವತ್ತು ಎಂತ ಮಾಡ್ತಿದ್ದೀರಿ?
ಇವತ್ತು ಇವನ್ ಬರ್ಡೇ ಅಲ್ವಾ, ಅದಕ್ಕೆ ಸ್ಪೆಷಲ್.
ಎಂತ?
ಪಕೋಡ.
ವಾವ್, ಎಂತ ಪಕೋಡ? ವೆಜ್ ಪಕೋಡಣ?
ಪಕೋಡ ಅಲ್ಲ.
ಮತ್ತೆ?
ಕೋಡಿ ಕೋಡಿ.
ಹಾ, ಇವತ್ತೆಷ್ಟು ಜನ ಬಂದಿದ್ದಾರೆ?
ಎಷ್ಟು ಜನ ಬಂದಿದ್ದಾರೆ?
ಇವತ್ತು 6 ಜನ ಬಂದಿದ್ದಾರೆ. ಅವರು ಈಗ ಅಭಿರಾಮ್ ಸುಮ್ಮನೆ ಬಂದು ಕೂತಿದ್ದಾನೆ.
ಬಂದ ಅಭಿರಾಮ?
ಹಾ, ಈಗ ದಿಶಾನಿ ದಿಯ ಮನೆಗೆ ಹೋಗಿದ್ದಾಳೆ. ವಾವ್, ಈಗ ಎಂತ ಮಾಡ್ತಿದ್ದೀರಿ?
ಪೂರಿ.
ಎಂತ ಪೂರಿ?
ಬೇಲ್ಪುರಿ.
ಹೌದಾ?
ಬೇಲ್ಪುರಿ ಅಲ್ಲ.
ಪಾನಿಪುರಿ.
ಮಾಮೂಲಿ ಪೂರಿ.
ಹೌದಾ? ನಂಗೆ ಕೊಡ್ತೀರಾ ಆಂಟಿ ಜಾಸ್ತಿ ತಿನ್ಲಿಕ್ಕೆ?
ಏನು?
ಪೂರಿ.
ನೋಡಿ, ಇಷ್ಟಿದೆ, ಎಷ್ಟು ಬೇಕಷ್ಟು.
ಹೌದಾ? ನಂಗೆ ಇನ್ನು ಜಾಸ್ತಿ ಬೇಕಾಗ್ತದೆ, ತುಂಬಾ ಬೇಕು. ವಾವ್, ಚೆನ್ನಾಗುಂಟು.
ಫ್ರೆಂಡ್ಸ್, ಇವತ್ತೇನೋ ಡೆಕೋರೇಷನ್ ಜಾಸ್ತಿ ಇಲ್ಲ, ಜಸ್ಟ್ ಬಲೂನೆಲ್ಲ ನೆಲದಲ್ಲೇ ಹಾಕಿದ್ದೀನಿ. ಹಾಗೆ ಯುವಾನ್ ಮಾಡಿದೊಂದು ಹ್ಯಾಪಿ ಬರ್ತ್ಡೇ ಅಂತ ಬೋರ್ಡನ್ನು ಒಂದು ಸ್ಕ್ರೀನ್ಗೆ ಹಾಕಿದ್ದೀನಿ ಅಷ್ಟೇ. ನೋಡಿ, ಮಕ್ಕಳೆಲ್ಲ ಬಂದಿದ್ದಾರೆ. ಇದು ಫಸ್ಟ್ ಅನ್ಸುತ್ತೆ ಡೆಕೋರೇಷನ್ ಜಾಸ್ತಿ ಏನು ಮಾಡಿಲ್ಲ. ನನಗೆ ಮಾಡಿದ್ಮೇಲೆ ಸರಿಯಾಗಿ ಮಾಡಬೇಕು, ಇಲ್ಲಾಂದರೆ ಬೇಡ ಅಂತ, ಸುಮ್ಮನೆ ಕಚಪಚ ಮಾಡೋದು ಬೇಡ ಅಂತ ಅಷ್ಟೇ. ಮಕ್ಕಳೇ ಮಾಡಿದ ವಿಡಿಯೋ.
ಹಾಯ್ ಎಲ್ಲರಿಗೂ, ಇವತ್ತು ನನ್ನ ಬರ್ತಡೆ. ಬನ್ನಿ ಒಳಗಡೆ. ಹಾಯ್ ಹಾಯ್.
9 ಜನ ಮಕ್ಕಳು ಇದ್ರು, ಇನ್ನೂ ಮಕ್ಕಳಿದ್ರು, ಅವರೆಲ್ಲ ಊರಿಗೆ ಹೋಗಿದ್ದಾರೆ ರಜೆಗೆ.
ಮುಖಕ್ಕೆಲ್ಲ ಹಚ್ಚುದು ಬೇಡ. ಎಲ್ಲ.
ಹಾಯ್, ಇವತ್ತು ನಾನು
ಬರ್ತಡೇ
ತಿಂತಿದ್ದೀವಿ.
ಮತ್ತೆ ಅನ್ನ ಹಾಕೊಳ್ಳಿ.
ಯಾರಿಗೆ ಪೂರಿ ಇಷ್ಟ ಆಯ್ತು?
ನಂಗೆ ನಂದು ಫಸ್ಟ್ ಟೈಮ್ ಇಷ್ಟ ಆಗಿದೆ.
ಇವಳು ಯಾರು ಮಗಳು?
ಅದು ಪ್ರಶಾಂತ್ ಸರ್, PUCದು ಪ್ರಿನ್ಸಿಪಲ್ ಮಗಳು ಆಳ್ವಾಸ್.
ನಂಗೆ ಫಸ್ಟ್ ಟೈಮ್ ಇಷ್ಟ ಆಗಿದೆ. ನಂಗೆ ಫಸ್ಟ್ ಟೈಮ್ ಇಷ್ಟ.
ಅದು ಅಣ್ಣ ಅವಳು ರೀ, ಅವರಿಬ್ರು ಅಣ್ಣ ತಂಗಿ.
ಕೃಷ್ಣಮ್ಮ.
ಇವಂತೂ ಡೈನಿಂಗ್ ಸೆಟ್ ಅನ್ನ ಚೆನ್ನಾಗಿ ಅರೇಂಜ್ ಮಾಡಿದ್ದ. ಸೊ ಹಾಗೆ ಎಲ್ಲರಿಗೂ ಚೆನ್ನಾಗಾಯ್ತು ಒಟ್ಟಿಗೆ ಊಟ ಮಾಡಕ್ಕೆ.
ದಿಶಾನಿಗೆ ಸ್ಪೆಷಲ್.
ಸಾರು ಬರ್ತದೆ.
ಹಾ.
ದಿಶಾನಿಗೆ.
ನಿಧಾನ ಊಟ ಮಾಡ್ಬೇಕು. ನಿಂಗೆ ಅನ್ನ ಬೇಕಾ? ಬೇಡವಾ?
ಫ್ರೆಂಡ್ ಬರ್ತಡೆ ಇವಾನಿಗ ಬರ್ತಡೆ ರೈಸ್.
ಪಾಯಸ ಬರ್ತದೆ.
ಬಾಯ್. ಅಮ್ಮ ಕೈಸ.
ಹಾಕ್ತಾರೆ ಪಾಯಸ.
ಬಾಯ್ ಬಾಯ್.
ಎಂತ ಜ್ಯೂಸು?
ಅಂಕಲ್.
ಮ್ಯಾಂಗೋ.
ಹಾ.
ಗೊತ್ತು ಒಂದು.
ಅಂಕಲ್.
ನಂಗೆ
ನೀವು ಕುಡ್ಕೊಳ್ಳಿ, ನಿಧಾನ ನಿಧಾನ, ಎಲ್ಲರಿಗೂ ಕುಡ್ಕೊಳ್ಳಿ.
ಅಂಕಲ್, ಅದು ನಂದು.
ಇಲ್ಲಿ ಹಾ ಕುಡ್ಕೊಳ್ಳಿ.
ಅಂಕಲ್, ಇವನಿಗೆ ಅರ್ಜೆಂಟ್ ಅಲ್ಲಿ ಊಟ ಫಿನಿಶ್ ಮಾಡ್ತಾ ಇದ್ದಾನೆ.
ಹಾ, ಕುಡ್ದಾಯ್ತಾ? ನಿಮ್ಗೆ ಬೇಕಾ?
ಸೂಪರ್.
ಏನ?
ತಂಡಿ ತಂಡಿ ಜ್ಯೂಸು, ಟ್ಯಾಂಗಿದು ಜ್ಯೂಸ್ ತಂಡಿ ತುಂಡಿ.
ಸಮ್ಮರಿಗೆ ಸೂಪರ್.
ಸಮ ಅಂದ್ರೆ ನಂಗೆ ಶಕೆ.
ಹಾ. ಗಿಫ್ಟ್ ಕೊಟ್ಮೇಲೆ ಇನ್ನು ಗಿಫ್ಟ್ ಓಪನ್ ಮಾಡದಿದ್ರೆ ಆಗುತ್ತಾ? ಎಲ್ಲರೂ ನೋಡ್ತಾ ಇದ್ದಾರೆ, ಏನು ಗಿಫ್ಟು ಏನು ಗಿಫ್ಟು ಅಂತ.
ಪಾರ್ಸೆಲ್.
ಕ್ಯೂಬಿಕ್ ಇಷ್ಟು.
ತೆಗ್ದು ನೋಡಿ.
ಹಾ.
ಹೇಳಿಲ್ಲ ಪೇಂಟ್.
ನಾ ಕೊಟ್ಟಿದ್ದು.
Hi. Hi hi.
Aunty, ಎಂತ ಮಾಡ್ತಿದ್ದೀರಿ? ವೆನಿಲಾನ? ಬರ್ತಡೆ ಚೆನ್ನಾಗಿತ್ತಲ್ಲ?
ಆಂಟಿ ಆಂಟಿ, ನಾ ಮಾಡ್ಲಿ.
ಬೇಡ ಬೇಡ, ಅವಳಿಗೆ ಕೊಡು ಸ್ವಲ್ಪ. ನಾನು ಐಸ್
ಮತ್ತೆ
ನೀನು ನನ್ನೊಟ್ಟಿಗಿದ್ದಲ್ಲ.
ನಿದ್ದೆ ಬಂತು.
ಹೌದು, ನಂಗೆ ಸಹ ನಿದ್ದೆ ಬರ್ತದೆ.
ನಂಗೆ ಬರ್ತಿಲ್ಲ. ನಾನು ಮಲಗುದಿಲ್ಲ.
ನಾವೊಂದು ನಾ ಹೇಗೆ ಮಾಡ್ತೇನೆ ನಿದ್ದೆ ಮಾಡುವಾಗ? Ice cream.
My dear.
ತಗೋ. ಅಮ್ಮ, ಯಾರು?
ಇವತ್ತು ನಮ್ಮ ice cream.
Vanilla flavor ice cream.
Yes.
No.
ಈಗ ಅವನಿಗೆ ಕೊಟ್ಟು ಬನ್ನಿ.
ನೋಡಿ, ನಾನೀಗ ಫಸ್ಟ್ ಬೈ.
ಅವನಿಗೆ ಕೊಟ್ಟು ಬನ್ನಿ, ಅವನಿಗೆ.
ನಂಗೆ ಸ್ಪೂನ್ ಬೇಡ, ನಂಗೆ ನೆಕ್ಕಿದೆ.
ರೇರ್ ನಮ್ಮ
ನೋಡಿ, ಬಾಯ್.
ಯಾರು ಶೋಣ? ಬಲೆ ಶೋಣಿ, ಇಂಚಿ ಬಲೆ ಇರು ಶೋಣಿ. ದಿಶಾನಿ, ದಿಶಾನಿ.
ಮ್ಯೂಸಿಕ್ ಚೇರ್ ಅಲ್ಲಿ ಅವನ್ನಾಗಿದ್ದಲ್ಲ ನಾ chocolate.
Thank you. Happy birthday, Ivan.
Ready. Diya.
ಇದ್ರು ಸಹ ದಿಯಾ ಸಹ ಫಸ್ಟ್.
Thank you, Ivan.
ಇನ್ನೂ ಗೇಮ್ಸ್ ಇಡಬೇಕು ಅಂದ್ಕೊಂಡೆ, ಎಲ್ಲ ಲೇಟ್ ಆಯಿತು, ಗಡಿಬಿಡಿ ಆಯಿತು, ಸ್ವಲ್ಪ ಜನ ಹೋಗಿ ಆಯಿತು. ಆಮೇಲೆ ಎರಡು ಗೇಮ್ಸ್ ಮಾಡಿ ಕ್ವಿಟ್ ಮಾಡಿದ್ವಿ.
ಯುವಾನ್, ಈಗ ಈ ಸೋಫಾ ಅಲ್ಲೆಲ್ಲ ಯಾರು ಶಿಫ್ಟ್ ಮಾಡೋದು? ನೀನು? ಹಾ?
ನೀನು.
ಯಾರು?
ನೀನು.
ನೀನೇ ಇಡ್ಬೇಕಲ್ಲ?
ಇಲ್ಲ.
ನಾನು ಯಾಕೆ ಇಡ್ಬೇಕು ಇವಾಗ?
ನೀನು.
ಹಾ?
Thank you, bye, see you.
ಏನು?
ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಚಾನಲ್ ಆಯ್ತು. ಇನ್ನೊಂದು ಚಾನಲ್ಗೆ ಬನ್ನಿ.
ಚಾನಲ್? ಇನ್ನೊಂದು ವಿಡಿಯೋಗೆ.
ಇನ್ನೊಂದು ವಿಡಿಯೋ.
ನೆಕ್ಸ್ಟ್ ವ್ಲಾಗಿಗೆ.
ನೆಕ್ಸ್ಟ್ ವ್ಲಾಗಿಗೆ ಬಂದು ನೋಡಿ, ಎಷ್ಟು ಚಂದ ಇರತ್ತೆ ಅಷ್ಟು ಲೈಕ್ಸ್ ಮಾಡಿ.
ಸಾವಿರ ಸಂಜೆ ಇದ್ರೆ like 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 ಮಾಡ್ತಾ ಇರಿ. Thank you, see you, bye bye.